Hi friends, welcome to quiz information. ನಾನು ಕೇಳುವ ಪ್ರಶ್ನೆಗೆ ನಿಮಗೆ ಉತ್ತರ ಗೊತ್ತಾದಲ್ಲಿ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮೊದಲನೇ ಪ್ರಶ್ನೆ. ಕರ್ನಾಟಕದಲ್ಲಿ ರೈಲು ಸಂಪರ್ಕ ಇಲ್ಲದೇ ಇರುವ ಜಿಲ್ಲೆ ಯಾವುದು? A Uttara Kannada, B Mysuru, C Mandya, D Kodagu. ಉತ್ತರ ಡಿ ಕೊಡಗು. ಕರ್ನಾಟಕದಲ್ಲಿ ರೈಲು ಸಂಪರ್ಕ ಇಲ್ಲದೇ ಇರುವ ಜಿಲ್ಲೆ ಕೊಡಗು. ಎರಡನೇ ಪ್ರಶ್ನೆ. ನಿಂಬೆಹಣ್ಣಿನಲ್ಲಿರುವ ಆಮ್ಲ ಯಾವುದು? A citric, B oxalic, C caffeine, D tannin. ಉತ್ತರ ಎ ಸಿಟ್ರಿಕ್. ನಿಂಬೆಹಣ್ಣಿನಲ್ಲಿರುವ ಆಮ್ಲ ಸಿಟ್ರಿಕ್ ಆಮ್ಲ. ಮೂರನೇ ಪ್ರಶ್ನೆ. ಧರ್ಮಚಕ್ರ ಇದು ಯಾರ ಸಂಕೇತವಾಗಿತ್ತು? ಎ ಜೈನ ಧರ್ಮ, ಬಿ ಬೌದ್ಧ ಧರ್ಮ, ಸಿ ವರ್ಧ ಧರ್ಮ, ಡಿ ಯಾವುದೂ ಅಲ್ಲ. ಉತ್ತರ ಬಿ ಬೌದ್ಧ ಧರ್ಮ. ಧರ್ಮಚಕ್ರ ಇದು ಬೌದ್ಧ ಧರ್ಮದ ಸಂಕೇತವಾಗಿತ್ತು. ನಾಲ್ಕನೇ ಪ್ರಶ್ನೆ. ರಬ್ಬರ್ ಉತ್ಪಾದನೆಯಲ್ಲಿ ಭಾರತದ ಯಾವ ರಾಜ್ಯ ಮುಂಚೂಣಿಯಲ್ಲಿದೆ? A Tamil Nadu, B Assam, C Kerala, D ಯಾವುದೂ ಅಲ್ಲ. ಉತ್ತರ ಸಿ ಕೇರಳ. ರಬ್ಬರ್ ಉತ್ಪಾದನೆಯಲ್ಲಿ ಭಾರತದ ಕೇರಳ ರಾಜ್ಯವು ಮುಂಚೂಣಿಯಲ್ಲಿದೆ. ಐದನೇ ಪ್ರಶ್ನೆ. ಭಾರತದ ರಾಷ್ಟ್ರಪತಿಗಳ ಅವಧಿ ಎಷ್ಟು? ಎ ಐದು ವರ್ಷ, ಬಿ ಹತ್ತು ವರ್ಷ, ಸಿ ಏಳು ವರ್ಷ, ಡಿ ಎಂಟು ವರ್ಷ. ಉತ್ತರ ಎ ಐದು ವರ್ಷ. ಭಾರತದ ರಾಷ್ಟ್ರಪತಿಗಳ ಅವಧಿ ಐದು ವರ್ಷ. ಇನ್ನೂ ಹೆಚ್ಚಿನ ರಸಪ್ರಶ್ನೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thanks for watching.